ಯಾಕ ನಮ್ಮ ಪಂಡಿತಿಗೇನೋ ಬೈದು ಹೊಡೆದು ಕಳಿಸಿದೆ ಅಂತ? ಯಾಕೆ ಸಣ್ಣಂಗೆ ಕಡಿತೈತೇನ?
ಕಂಡು ಕಂಡವ್ರ ಹೊಲಕ್ಕೆ ನೀ ಬೇಲಿ ಹಾಕಾಕತಿ ಅಂತ ಯಾಕ ನಿಂದೇನ ಸಣ್ಣಗ ನೂಸಾಕತೈತೇನ?
ಏಯ್, ಕಣ್ಣಿಟ್ಟಿರೋ ಮಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಕೊಡೋ ಜಾಯಮಾನಕ್ಕೆ ಸೇರಿದವನಲ್ಲ ಈ ಜಯರಾಜ್. ನೀನು ಪುಟ್ಕೋಸಿ ನೀನು ಮೂರು ಎಕರೆ ಜಮೀನು ನನ್ನ ಎಕ್ಕಡ ಸಮಾನ.
ನಿನಗ ನನ್ನ ಜಮೀನ್ ಬೇಕು ಪಂಡಿತ್ರ?
ಓಣ.
ನೀನು ಬಾಳ ಶಾಣೆ ಅದಿ ಅಂತ ಕೇಳೀನಿ.
ಏ, ಊರಾಗ ಅರ್ಧ ಅರ್ಧ ಮಂದಿ ಅತ್ತಾರ್ರಿ.
ಅಂದ್ರೆ ನೀ ಏನ್ ಶಾಣೆ ಇಲ್ಲ?
ಏ, ಯಾರಂದ್ರ? ಏ, ಬಾಳ ಶಾಣೆ ಅದನ್ರಿ ನಾ. ಹಾ.
ಪಂಡಿತ್ರ, ಒಂದ್ ಆಸ್ತಿ ಒಳಗ ಪಾಲ್ ಸಿಗಬೇಕಂದ್ರ ಯಾರ್ಯಾರಿಗೆ ಹಕ್ಕಿರ್ತೈತಿ?
ಹಾ ರೀ. ಒಂದ್ ಆಸ್ತಿ ಒಳಗ್ ಪಾಲ್ ಸಿಗ್ಬೇಕಂದ್ರ ಅಪ್ಗುಟ್ಟಿ ಮಕ್ಕಳಿಗೆ.
ಹಂಗಂದ್ರ ನಿಮ್ಮ ಸಾಹುಕಾರ ಏನ ನಮ್ಮ ಅಪ್ಪ ಹುಟ್ಟ್ಯಾನ?